ಹೇಳ್ತಾ ಇದ್ದೀನಿ. ಈ ಒಂದು ಹೆಲ್ತ್ ಕ್ಯಾಂಪು ನೋಡಿದ್ರೆ ತುಂಬಾ ಮನಸ್ಸು ನೋವಾಗುತ್ತೆ. ಯಾಕಂದ್ರೆ ಇಷ್ಟು ಒಂದು ಕಾಳಜಿಯಿಂದ ಈ ಒಂದು ಪ್ರೋಗ್ರಾಮ್ ಅನನ್ಯ ಅನನ್ಯ ಫೌಂಡೇಶನ್ ಅವರು ಈ ಒಂದು ಪ್ರೋಗ್ರಾಮ್ನ ಆಯೋಜನೆ ಮಾಡಿದ್ದಾರೆ. ಬಟ್ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಜನ ಮುಂದೆ ಬರಲ್ಲ ಅಂದ್ರೆ ಯಾಕೆ ಅಂತ ಅಂತ ಅರ್ಥ ಆಗಲ್ಲ ಸರ್. ನಾವು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ಯಾಂಪ್ಗಳು ಮಾಡಿದ್ದೀವಿ. ಈ ಥರ ಕಮ್ಯುನಿಟಿ ಹಾಲ್ಗಳಲ್ಲ, ಚೌಟ್ರಿಗಳಲ್ಲಿ ಜಾಸ್ತಿ. ಲೇಡೀಸ್ಗಳಿಗೆ ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರು ಮತ್ತು ಯೂಟ್ರಸ್ ಸ್ಕ್ರೀನಿಂಗ್ ಕ್ಯಾನ್ಸರ್ಸು ಮತ್ತು eye ಕ್ಯಾ I camp, B P sugar ಇವೆಲ್ಲ ಎಂಟೈರ್ ಮೆಗಾ ಕ್ಯಾಂಪ್ಗಳು ಟೈಪು ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ಯಾಂಪ್ಗಳು ಇದುವರೆಗೂ ನಾವು ಮಾಡಿದ್ದೀವಿ ಸುಮಾರು ಹಾಸ್ಪಿಟಲ್ ಕಡೆ ಟೈಅಪ್ ಆಗಿ. ಬಟ್ ತುಂಬ ದೊಡ್ಡದಾಗಿ ಒಂದು ನಾನ್ನೂರು ಐನೂರು ಜನ, ಒಂದು ಸಾವಿರ ಜನಕ್ಕೆ ತಕ್ಕ ಸೇರಿಸಿ ಮಾಡ್ತಾ ಇರೋ ಪ್ರೋಗ್ರಾಮ್ಗಳು. ಬಟ್ ಇಂಥ ಕಮ್ಯುನಿಟಿ ಲೆವೆಲಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾರಂದ್ರೆ ಅಟ್ಲೀಸ್ಟ್ ನೋಡಿ, ಇಲ್ಲಿ ಲಿಡ್ಕರ್ ಕಾಲೋನಿಲಿ ಒಂದು ನಲ್ವತ್ತೆಂಟು ಮನೆ ಇದೆ. ನಲ್ವತ್ತೆಂಟು ಮನೆಯಲ್ಲಿ ಒಂದು ಮನೆಯಿಂದ ಒಂದು ಇಬ್ರು ಮೂವರು ಬಂದ್ರು ಒಂದು ನೂರು ನೂರೈವತ್ತು ಜನ ಬಂದ್ಬಿಡ್ತಾರೆ. ಯಾಕೆ ಮುಂದೆ ಬರ್ತಾ ಇಲ್ಲ ಅಂತ ಈಗ ಮರಿಸ್ವಾಮಿ ಸರ್ ಹೇಳ್ತಿದ್ರು, ಹೆಲ್ತ್ is wealth ಅಂತೇಳಿ. ಅದು ನಿಜಾನೇ. ಮನುಷ್ಯ ಒಬ್ಬ ಫಸ್ಟ್ ತಮ್ಮ ಆರೋಗ್ಯನ ಕಾಪಾಡ್ಕೋಬೇಕು. ನಿಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಿಮ್ಮ ಫ್ಯಾಮಿಲಿಗೆ ನೀವು ಉಪಯೋಗ ಆಗಿರ್ತೀರ. ನಿಮ್ಮ ಆರೋಗ್ಯನ ನೀವು ನೋಡ್ಕೋತೀರಾ ಬಿಟ್ಬಿಟ್ರೆ ಇನ್ನೇನ್ ಮಾಡೋದು?
ನಾನು ಮೀಟಿಂಗಲ್ಲಿ ಮಾಡ್ತೇನೆ, ನಾನು ಪ್ರೋಗ್ರಾಮಲ್ಲಿ ಮಾಡ್ತೀನಿ.
ಸ್ಪೆಷಲಿ ಈ ಏರಿಯಾದಲ್ಲಿ, ಇಲ್ಲಿ ನಮ್ಮ ಲಿಡ್ಕರ್ ಕಾಲೋನಿಯಲ್ಲಿ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಒಂದು ಇಪ್ಪತ್ತೈದು ವಯಸ್ಸು ಒಳಗಾಗಿ ಸುಮಾರು ನಮ್ಮ ಅಕ್ಕ ತಂಗಿಯರು ತಂಗಿಯಂದಿರು ವಿಧವೆ ಆಗ್ಬಿಟ್ಟಾರೆ. ಕಾರಣ ಕೇಳಿದ್ರೆ ಅವರು ಗಂಡಂದಿರು ಕುಡುಕರು, ಕುಡಿದು ತನ್ನ ಹೆಲ್ತ್ನ ಹಾಳು ಮಾಡ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟು ಅವರು ಸತ್ತೋಗಿರ್ತಾರೆ. ಈ ಪಾಪ ಈ ಹೆಣ್ಮಗಳು ಮಕ್ಕಳು ಏನು ಎತ್ಕೊಂಡಿರ್ತಾರೆ ಅವ್ರನ್ನ ಅನಾಥರಾಗಿ ಬೆಳೆಸ್ಬೇಕು, ತುಂಬಾ ಕಷ್ಟ. ಅವ್ರಿಗೆ ಎಜುಕೇಶನ್ ಕೊಡಬೇಕು, ಲೈಫ್ ಲೀಡ್ ಮಾಡಬೇಕು, ಊಟದ ವ್ಯವಸ್ಥೆ ಮಾಡಬೇಕು. ಮತ್ತೆ ಗಣ ಗಂಡ ಸತ್ತೋದ್ಮೇಲೆ ಅವ್ರ ಮನೆಯಲ್ಲಿ ಅತ್ತೆ ಮನೆ ಇರ್ತದೆ, ಅವ್ರ ಮನೆಯಲ್ಲಿ ಅವ್ರನ್ನ ಒಂಥರ ಥರ್ಡ್ ಪರ್ಸನ್ ತರ ಇದು ಮಾಡ್ತಾರೆ. ಅರ್ಥ ಆಗಲ್ಲ. ನಾವು ಒಂದೊಂದು ಸಾವಿಗೂ ಬಂದಾಗ್ಲೂ ಏ ಲೀಡರ್ಗಳು ಕೇಳ್ತೀವಿ, ಸರ್ ಒಂದು ಇದನ್ನ ಏನೋ ಈ ಕುಡಿಯೋ ಚಟ ಏನು ಇವ್ರು ಬೆಳೆಸ್ಕೊಂಡಿರ್ತಾರೆ, ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡಿ. ಬೇಕಾದ್ರೆ ನಾವು ಇವ್ರನ್ನ ಇನ್ಸ್ಪೆಕ್ಟರ್ಗೋ ಎ ಸಿ ಬಿಗೆ ಯಾರಿಗೋ ಒಬ್ರಿಗೆ ಹೇಳ್ಬಿಟ್ಟು, ಈಗ ಈ ಕಡೆ ನಮ್ಮ ಸರೌಂಡಿಂಗ್ ಅಲ್ಲಿ ಸುಮಾರು ಯಂಗ್ಸ್ಟರ್ಸು ಈಗ ಇವು ಡ್ರಗ್ ಅಡಿಕ್ಟ್ಸ್ ಜಾಸ್ತಿ ಆಗ್ಬಿಟ್ಟವ್ರೆ. ಈ ಗಾಂಜಾ ಸೇವನೆ ಮಾಡೋದು ಮತ್ತೆ ಇಂಥ ವಿಚಾರ ವಿಚಾರದಲ್ಲಿ ಇದರಲ್ಲಿ ಮೇಲೆ ಈ ಈ ಬಿಲ್ಡಿಂಗ್ಗಳು ಮೇಲೆ ಯೂಸ್ ಮಾಡ್ತಾರೆ. ಪಕ್ಕದಲ್ಲಿ ಇಲ್ಲಿ ಇವರು ಇವರು ಇದನ್ನ ಕಲ್ಯಾಣ ಮಂಟಪ ಒಂದು ಕಟ್ಟಿದ್ದಾರೆ, ಅಲ್ಲೂ ಯೂಸ್ ಮಾಡ್ತಾರೆ. ಸಾಯಂಕಾಲದ ಹೊತ್ತು ನೀವು ಏಳು ಗಂಟೆ ಆದ್ಮೇಲೆ ನೋಡಿದ್ರೆ ಎಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತವೆ. ಮತ್ತೆ ಪಕ್ಕದಲ್ಲಿ ರೈಲ್ವೆ ಪ್ಯಾರಲಲ್ ರೋಡು, ಸುಮಾರು ಇಂಥ ವಿಚಾರಗಳು ನಡೀತದೆ. ನಾನು ರವಿ ಸರ್ಗೆ ಮತ್ತೆ ಅವರ ಏನು ಎ ಕೆ ಸಿಗ ಸಂಘದವ್ರು ಇರ್ತಾರೆ ಅವ್ರಿಗೆ ಸುಮಾರು ಸರಿ ಹೇಳ್ತಾ ಇರ್ತೀವಿ, ಒಂದು ಇದನ್ನ ಏನೋ ಅವೇರ್ನೆಸ್ ಪ್ರೋಗ್ರಾಮ್ ಟೈಪು ಇಲ್ಲಿ ಆಯೋಜನೆ ಮಾಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಅದನ್ನ ಮಾಡಿ. ಯಾಕಂದ್ರೆ ನೋಡಿ, ಇಲ್ಲಿ ಈ ಈ ಸ್ಪೆಷಲ್ ಈ ಏರಿಯಾದಲ್ಲೇ ನಮ್ಮ ಸುಮಾರು ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ವಿಧವೆ ಆದ್ರೆ ಮತ್ತೆ ಅವ್ರ ಲೈಫ್ ಹೆಂಗ್ ಲೀಡ್ ಮಾಡೋದು, ಮಕ್ಕಳನ್ನ ಹೆಂಗೆ ಜೀವನ ಸಾಗಿಸೋದು ಅಂತ. ಸೊ ಇದಕ್ಕೆ ದಯವಿಟ್ಟು ರವಿ ಸರ್ ಮತ್ತೆ ಅವರ ಏನು ಎ ಕೆ ಸಿ ಸಂಘದವ್ರು ಇರ್ತಾರೆ, ಇವರು ಇದನ್ನ ಒಂದು ಸ್ಟೆಪ್ಸ್ ತಗೊಳ್ಳೇಬೇಕು. ಇದು ನಿಮ್ಗೆ ಒಂದು ರಿಕ್ವೆಸ್ಟ್ ಸರ್, ಸುಮಾರು ಸರಿ ಹೇಳಿದ್ದೀನಿ, ಆದ್ರೂ ಸಹ ತಾವುಗಳು ಅದೇನೋ ಸ್ವಲ್ಪ ಇಂಟ್ರೆಸ್ಟ್ ತಗೋತಾ ಇಲ್ಲ. ನಮ್ಮ ಮಕ್ಕಳ ನಮ್ಮ ಮನೆಯಲ್ಲಿ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಮಕ್ಕಳಿಗೆ ಆ ತರ ಒಂದು ಚಿಕ್ಕ ವಯಸ್ಸಲ್ಲಿ ವಿಧವೆ ಆದ್ರೆ ನಮಗೂ ಎಷ್ಟು ಮನಸ್ಸು ಕಷ್ಟ ಆಗುತ್ತೆ. ಸೊ ಅದನ್ನ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಈಗ ಇವ್ರ ಜೊತೆ ನಮ್ಮ ಮರಿ ಮರಿಸ್ವಾಮಿ ಸಾರು ಕೈ ಜೋಡಿಸಿದ್ದಾರೆ, ಅನನ್ಯ ಫೌಂಡರ್ ಪ್ರೆಸಿಡೆಂಟು. ಸೊ ಅವರು ನಾನು ಆಕ್ಚುಲಿ ಅವ್ರಿಗೆ ಅಷ್ಟಾಗಿ ಪರಿಚಯ ಇರಲಿಲ್ಲ. ನಿನ್ನೆ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ನೋಡಿದೆ, ಅವ್ರ ಬಗ್ಗೆ ಸುಮಾರು ವಿಚಾರಗಳು ತಿಳ್ಕೊಂಡೆ ನಿನ್ನೆ ರಾತ್ರಿ. ಸೊ ಅವರು ಕರ್ನಾಟಕ ಇದರಲ್ಲಿ ಸ್ಟೇಟ್ ಅಲ್ಲಿ ನಮ್ಮ ಏನ್ ಮಕ್ಕಳು ಮಕ್ಕಳ ಒಂದು
ಮಕ್ಕಳ ಮಕ್ಕಳ ಹಕ್ಕುಗಳು.
ಮಕ್ಕಳ ಅದೇ ಅಭಿವೃದ್ಧಿ ಏನು ಒಂದು ಇದಿತ್ತು, ಒಂದು ಸರ್ಕಾರದೇ ಒಂದು ಸರ್ಕಾರದೇ ಒಂದು ಆಯೋಗ ಇತ್ತು. ಅದರಲ್ಲಿ ಅಧ್ಯಕ್ಷರಾಗಿ ಸುಮಾರು ಒಂದು ಐದು ವರ್ಷ ಸೇವೆ ಮಾಡಿದ್ದಾರೆ. ಸೊ ಅಂತವರು ಈ ಒಂದು ಏರಿಯಾದಲ್ಲಿ ಬಂದು ಒಂದು ಜನರಿಗೆ ಸೇವೆ ಮಾಡಕ್ ಮುಂದೆ ಬಂದಿದ್ದಾರೆ ಅಂದ್ರೆ ಅಂತವ್ರನ್ನ ನಾವು ಜೋಡಿಸ್ಕೋಬೇಕು. ನಮ್ ಜೊತೆ ಎಷ್ಟು ಉಪಯೋಗ ಮಾಡ್ಕೋಬೇಕು ಅವ್ರ ಕಡೆಯಿಂದ, ಅದನ್ನ ನಾವು ಯೂಸ್ ಮಾಡ್ಕೊಂಡು ಅವ್ರ ಕಡೆಯಿಂದ ನಾವು ಎಲ್ಲ ಯೂಸ್ ಮಾಡ್ಕೋಬೇಕು. ಎಸ್ಪೆಷಲಿ ಇಲ್ಲಿ ಟ್ಯೂಷನ್ ಮಾಡ್ತಾರೆ ಸಾಯಂಕಾಲದ ಹೊತ್ತು, ಯಾರು ಸ್ಕೂಲ್ಗಳಿಗೆ ಹೋಗಿಲ್ಲ ಹೋಗಿರಲ್ಲ, ಡ್ರಾಪ್ ಔಟ್ಗಳಾಗಿರ್ತಾರೆ, ಅಂತವ್ರನ್ನೂ ನೀವು ಸೇರಿಸ್ಕೋಬಹುದು. ವಯಸ್ಸಾದವ್ರು ಸುಮಾರು ಜನ ಇರ್ತಾರೆ, ಅಂತವ್ರಿಗೂ ನೀವು ಸೇರಿಸ್ಕೋಬಹುದು. ಈ ತರ ನೋಡಿ ವಿದ್ಯಾಭ್ಯಾಸಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಇವೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬೇಕು. ಸೊ ಅವ್ರದೇ ಸಂಸ್ಥೆ ಕಡೆಯಿಂದ ಈಗ ಇವತ್ತು ಈ ಒಂದು ಮೆಡಿಕಲ್ ಕ್ಯಾಂಪ್ ಮಾಡ್ತಾರೆ. ನೋಡಿದ್ರೆ ಇಲ್ಲಿ ಜನನೇ ಇಲ್ಲ. ಮತ್ತೆ ಇಷ್ಟೆಲ್ಲ ಪ್ರಯೋಜನ ಏನಿದೆ, ಇವರು ಅಷ್ಟೆಲ್ಲ ಸ್ಟೆಪ್ಸ್ ತಗೊಂಡು ಡಾಕ್ಟರ್ನ ಅರೇಂಜ್ ಮಾಡಿ ಈ ವ್ಯವಸ್ಥೆಗಳೆಲ್ಲ ಮಾಡಿ ಮತ್ತೆ ಏನ್ ಪ್ರಯೋಜನ? ಜನ ಉಪಯೋಗ ಮಾಡ್ಕೋಬೇಕು.
ಅಂಗನವಾಡಿನೂ ಅಷ್ಟೇ, ಅಂಗನವಾಡಿನೂ ಅಷ್ಟೇ ಸರ್.
ಹಾ, ಅದೇ ಜನ ಉಪಯೋಗ ಮಾಡ್ಕೋಬೇಕು. ಸರ್ಕಾರದ ಕಡೆಯಿಂದಲೋ ಯಾವ್ದೋ ಎನ್ ಜಿ ಒ ಕಡೆಯಿಂದಲೋ ಏನೇ ಒಂದು ಪ್ರೋಗ್ರಾಮ್ಗಳು ಮಾಡಿದಾಗ ಅದನ್ನ ಜನ ಉಪಯೋಗ ಮಾಡಿಸ್ಕೋಬೇಕು. ಮಾಡ್ದಿರ ಮತ್ತೆ ಇಷ್ಟೆಲ್ಲ ಪ್ರಯೋಜನಗಳು ಏನಿದೆ? ದುಡ್ಡು ವ್ಯರ್ಥ, ಡಾಕ್ಟರ್ಸ್ ಪಾಪ ಅವ್ರ ಕೆಲಸ ಕಾರ್ಯ ಬಿಟ್ಟು ಅವರು ಬಂದಿರ್ತಾರೆ, ಅದು ವೇಸ್ಟು. ದಯವಿಟ್ಟು ನೀವೇ ಹೋಗಿ ಮಾರ್ಟಿನ್ ಮಾರ್ಟಿನ್ ಅವರು ಯಾರನ್ನೋ ಒಂದು ಇಬ್ಬರು ಕರ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಇರೋ ನಲವತ್ತೆಂಟು ಮನೆಯಲ್ಲಿ ಇರೋ ಯಾರು ಇರ್ತಾರೆ, ಸುಮಾರು ಜನ ಕೆಲ್ಸಕ್ಕೆ ಹೋಗಿರ್ತಾರೆ, ಇರೋರ್ನ ಕರ್ಕೊಂಬನ್ನಿ, ಇರೋರ್ನ ಕರ್ಕೊಂಬಂದು ಸ್ವಲ್ಪ ಉಪಯೋಗ ಮಾಡಿಸ್ಕೊಳ್ಳಿ.
ಸರ್ ಮ್ಯಾಕ್ಸಿಮಮ್ ಮಾಡ್ತಾನೆ ಇದೀವಿ.
ದಯವಿಟ್ಟು ಇದನ್ನ ಮಾಡಿ. ಬೇಕಾದ್ರೆ ಇನ್ನ ಜಾಸ್ತಿ ಈಗ ನೋಡಿ, ಸ್ಪೆಷಲಿ ಲೇಡೀಸ್ಗಳಿಗೆ, ನಮ್ಮ ಕಡೆ ಇರೋ ಜನರಿಗೆ ಲೇಡೀಸ್ಗಳಿಗೆ ಅಷ್ಟಾಗಿ ಹೆಲ್ತ್ ಬಗ್ಗೆ ಅವೇರ್ನೆಸ್ ಇರಲ್ಲ. ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಹೋದಾಗ ಗೊತ್ತಾಗುತ್ತೆ ಅವ್ರಿಗೆ ಕ್ಯಾನ್ಸರ್ ಬಂದಿದೆ ಅಂತೇಳಿ, ಬ್ರೆಸ್ಟ್ ಕ್ಯಾನ್ಸರು, ಯೂಟ್ರಸ್ ಕ್ಯಾನ್ಸರ್ಸು ಅವು ಇವು ಲಕ್ಷಾಂತರ ರೂಪಾಯಿ ಖರ್ಚುಗಳು ಮಾಡ್ತೀರಾ. ಈಗ ಈ ಸ್ಟಾರ್ಟಿಂಗ್ ಅಲ್ಲೇ ಫಸ್ಟ್ ಸ್ಟೆಪ್ ಅಲ್ಲೇ ನೀವು ಇವೆಲ್ಲ ಚೆಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಇರೋ ಪ್ರಾಬ್ಲಮ್ಗಳು ಗೊತ್ತಾದ್ರೆ ಈಸಿಯಾಗಿ ನೀವು ಟ್ರೀಟ್ಮೆಂಟ್ ತಗೋಬಹುದು. ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಅಂದ್ಮೇಲೆ ಆದ್ಮೇಲೆ ನಿಮ್ಮನ್ನ ಲಕ್ಷಾಂತರ ರೂಪಾಯಿ ನೀವು ದುಡ್ಡು ಖರ್ಚು ಮಾಡಿದ್ರು ಸಹ ಕಾಪಾಡಕ್ಕಾಗಲ್ಲ. ಮತ್ತೆ ಏನೇನು ಮಾಡ್ತೀವಿ ಹೆಣ್ಮಕ್ಳಿಗೆ ಇದು ಒಂದು ಅವೇರ್ನೆಸ್. ನಾವು ನಾವು ಸುಮಾರು ಕ್ಯಾಂಪ್ಗಳು ಇದನ್ನೇ ಮಾಡ್ತಾ ಇರೋದು. ಸ್ಪೆಷಲಿ ನಮ್ಮ ಕಡೆ ಈ ಗಾರ್ಮೆಂಟ್ಸ್ಗಳು ಸುಮಾರು ಜನ ಗಾರ್ಮೆಂಟ್ಸ್ಗಳಿದೆ, ಅಲ್ಲೂ ಇದನ್ನೇ ಮಾಡ್ತಾ ಇದೀವಿ. ಯಾಕಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಆಫ್ ವರ್ಕರ್ಸ್ ಇರೋದೇ ಹೆಣ್ಮಕ್ಳು. ಸೊ ಅವ್ರಿಗೆ ಈ ಒಂದು ತಿಳುವಳಿಕೆ ಕೊಟ್ಟು ನಾವು ಅಲ್ಲೇ ಕ್ಯಾಂಪ್ಗಳು ಜಾಸ್ತಿ ಇದನ್ನೇ ಮಾಡ್ತಾ ಇದ್ದೀವಿ. ಸೊ ಇದನ್ನ ದಯವಿಟ್ಟು ಇವೇನು ಸ್ಟೆಪ್ಸ್ ತಗೊಂಡು ಅನನ್ಯ ಫೌಂಡೇಶನ್ ಅವರು ಈ ಒಂದು ಕ್ಯಾಂಪ್ ಮಾಡ್ತಾ ಇದ್ದಾರೆ. ದಯವಿಟ್ಟು ದಯವಿಟ್ಟು ಹಂಬಲ್ ರಿಕ್ವೆಸ್ಟ್ ನಿಮ್ಮಲ್ಲಿ, ನಿಮ್ಮ ಮನೆಗಳಲ್ಲಿ ಹೋಗಿ ಯಾರು ಇರ್ತಾರೆ ಅವ್ರನ್ನ ಕರ್ಕೊಂಡ್ಬಂದು ಇದನ್ನ ಒಂದು ಉಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮನ್ನ ಕಳಕಳಿಯ ಒಂದು ಮನವರಿಕೆ ಮಾಡಿಕೊಂಡು ಇಷ್ಟಕ್ಕೆ ನನ್ನ ಇದನ್ನ ಮುಗಿಸ್ತೀನಿ. ದಯವಿಟ್ಟು.